ಮುಖ್ಯಮಂತ್ರಿಯವರ ಮನೆಗೆ ಹೋಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಕಾರಣ ಏನು? ಕಾರಣ ಏನು?
ನಾನು ಈ ಕಾಗೆ ಗಿಳಿಗಳೆಲ್ಲ ಬರೋವಲ್ಲ TV ಚಾನಲ್ಗೆ, ಅವ್ರು ಕೇಳಿದೆ, ಅಲ್ಲ ರೀ ಹಾಗಾದರೆ ವೀರಪ್ಪನ್ 25 ವರ್ಷ ಸಿಕ್ಕಿರ್ಲಿಲ್ಲಪ್ಪ, ಎಷ್ಟೋ ಜನ ಪೊಲೀಸ್ನವ್ರು ಸತ್ತೋಗ್ಬಿಟ್ರು, ಹಾಗಂತ ಹೇಳ್ಬಿಟ್ಟು ಕಾರ್ಯಾಚರಣೆ ನಿಲ್ಲಿಸ್ಬಿಟ್ರಾ? ಕಾರ್ಯಾಚರಣೆ ನಿಲ್ಸಲ್ಲ ಅಲ್ಲ. ಎಲ್ಲಿವರೆಗೂ ಆತ ವೀರಪ್ಪನ್ನು ಅಕ್ರಮ ಮಾಡಿದಾನೆ, ಅನ್ಯಾಯ ಮಾಡಿದಾನೆ, ಅದಕ್ಕೆ ಶಿಕ್ಷೆ ಆಗೋವರೆಗೂ, ವೀರಪ್ಪನ್ನು ಕಾನೂನಿನ ಕುಡುಕೆ ಒಳಗಡೆ ಸಿಗಾಕೊಳ್ಳೋವರೆಗೂ ಇದನ್ನ ಕಾರ್ಯಾಚರಣೆ ನಡಿಲೇಬೇಕು. ಅದೇ ರೀತಿ ಎಲ್ಲಿವರೆಗೂ ತಲೆಬುರುಡೆ ಸಿಗುತ್ತೆ, ಎಲ್ಲಿವರೆಗೂ ಆತ ಹೇಳಿರುವಂಥದ್ದು ಸತ್ಯಾಂಶ ವಾಸ್ತವಾಂಶ ಗೊತ್ತಾಗಬೇಕು, ಅಲ್ಲಿವರೆಗೂ ತನಿಖೆ ನಡೀಲೇಬೇಕು. ಆಗ ಒಬ್ರು ಕೇಳಿದ್ರು, ಹಾಗಾದ್ರೆ ನೀವು ಧರ್ಮಾಧಿಕಾರಿಗಳನ್ನ ವೀರಪ್ಪನ್ಗೆ ಹೋಲಿಸ್ತಾ ಇದ್ದೀರಾ ಅಂತ. ನಾನೆಲ್ರಿ ಹೋಲಿಸ್ತೆ, ನಾನು ವೀರಪ್ಪನ್ ಪ್ರಕರಣವನ್ನ ಇದನ್ನು ತೋರಿಸ್ತೆ. ಇಂದ ತಾವೆಲ್ಲ ರಾಜ್ಯದ ವಿವಿಧ ಭಾಗಗಳಿಂದ ಬಂದು ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ, ನಿಜವಾಗ್ಲೂ ಸಂತೋಷ ಆಗುತ್ತೆ. ಗಿರೀಶ್ ಮಟ್ಟಣ್ಣನವ್ರು ಹೇಳ್ದಂಗೆ ಇವತ್ತು ಇಲ್ಲಿ ಪಂಥ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಇರೋದೊಂದೇ ನ್ಯಾಯಕ್ಕೋಸ್ಕರ ಒಂದು ಹೋರಾಟ. ಈ ನ್ಯಾಯಕ್ಕೋಸ್ಕರವಾದ ಹೋರಾಟದಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದ್ದೀವಿ. ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ನೇಹಿತ ಪ್ರದೀಪ್ ಇದ್ದಾರೆ. ಪ್ರದೀಪ್ ಬನ್ನಿ. ಸೊ ಇಲ್ಲಿ ನಾನು ಈ ಹೋರಾಟದ ಭಾಗ ಆಗಿರಲಿಲ್ಲ, ಕೇವಲ ಮಾಧ್ಯಮದ ಚರ್ಚೆಗಳಿಗೆ ಹೋಗ್ತಾ ಇದ್ದೆ. ಒಬ್ಬ ಇಂಡಿಪೆಂಡೆಂಟ್ ಅಡ್ವೊಕೇಟ್ ಆಗಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಮಾತ್ರ ಹೋಗ್ತಾ ಇದ್ದೆ. ನೋಡ್ತಾ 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 ಇಲ್ಲ ಎಲ್ಲ ಚಾನೆಲ್ಗೂ ಹೋಗ್ತೀನಿ ನಾನು ಈಗ. ಸೊ ವೇದಿಕೆ ಎಲ್ಲಿ ಸಿಗುತ್ತೋ ಅಲ್ಲಿ ವೇದಿಕೆಯನ್ನು ಬಳಸ್ಕೊಬೇಕು ಅನ್ನೋದು ನನ್ನ ಒಂದು ಭಾವನೆ. ಆ ಚಾನೆಲ್ಗಳಲ್ಲಿ ನಾನು ಈ ವಿಚಾರವನ್ನು ಹೇಳ್ತಾ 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 ಈ ಧರ್ಮಸ್ಥಳದ ಬಗ್ಗೆ, ಈ ಸೌಜನ್ಯ ಪ್ರಕರಣದ ಬಗ್ಗೆ, ಈ ಎಲ್ಲ ವಿಚಾರಗಳನ್ನ ಓದ್ತಾ ಹೋದೆ, ಸ್ಟಡಿ ಮಾಡ್ತಾ ಹೋದೆ. ಅದರಲ್ಲಿ ಮೊದಲನೇದಾಗಿ ನನಗೆ ಸಿಕ್ಕಿದ್ದು 1976ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ. ಸುಪ್ರೀಂ ಕೋರ್ಟಲ್ಲಿ ರತ್ನಾಕರ ವರ್ಮ ಹೆಗ್ಡೆ, ಅಂದರೆ ಈ ಧರ್ಮಾಧಿಕಾರಿಗಳ ತಂದೆ, ಅವರೊಂದು ಪ್ರಕರಣ ಹಾಕಿರ್ತಾರೆ. ಈಗಾಗಲೇ ಧರ್ಮಸ್ಥಳದ ಇತಿಹಾಸವನ್ನು ಹೇಳ್ಬಿಟ್ಟಿದ್ದಾರೆ, ಹೇಗೆ ಅಣ್ಣಪ್ಪ ಸ್ವಾಮಿಯಲ್ಲಿ ಬಂತು, ಮಂಜುನಾಥ ಸ್ವಾಮಿ, ಪ್ರದೀಪ್ ಬನ್ನಿ ಇಲ್ಲಿ. ಸೊ ಮಂಜುನಾಥ ಸ್ವಾಮಿ ಯಾವ ರೀತಿ ಇದಾಯಿತು, ಇದೆಲ್ಲವನ್ನ ಕೂಡ ಅಲ್ಲಿ ಹೇಳಿದ್ದಾರೆ. ಸೊ ಅವ್ರು ಹೇಳ್ತಾರೆ ಇದು ದೇವಸ್ಥಾನನೇ ಅಲ್ಲ ಅಂತ. ಸುಪ್ರೀಂ ಕೋರ್ಟಲ್ಲಿ ಇವ್ರು ಅಫಿಡವಿಟ್ ಹಾಕ್ತಾರೆ, ಇದು ದೇವಸ್ಥಾನ ಅಲ್ಲ ಅಂತ. ಮತ್ತೆ ಎಲ್ಲಿ ಧರ್ಮಸ್ಥಳಕ್ಕೆಲ್ಲ ಅವಮಾನ ಆಗ್ತಾ ಇದೆ? ಧರ್ಮಸ್ಥಳದಲ್ಲಿ ನಡೆದಿರುವಂಥ ಪ್ರಕರಣಗಳಿಂದ, ಗಂಭೀರ ಸ್ವರೂಪದ ಪ್ರಕರಣಗಳಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕೆ ಹೊರತು, ಅದನ್ನು ಪ್ರಶ್ನೆ ಮಾಡೋದ್ರಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕೆ ಹೊರತು ಅವ್ರು ಮಾಡಿರುವಂಥ ನಡವಳಿಕೆಗೆ ಅವರು ಅವಮಾನ ವ್ಯಕ್ತಪಡಿಸ್ತಾ ಇಲ್ಲ. ಅದಾದ ನಂತರ 2017ರಲ್ಲಿ ಹೈಕೋರ್ಟಲ್ಲಿ ಒಂದು ಪ್ರಕರಣ ಹಾಕೊಂತಾರೆ. ಹೈಕೋರ್ಟಲ್ಲಿ ನಾವು PF ಕೊಡಲ್ಲ ನಮ್ಮ ಸ್ಟಾಫ್ಗೆ ಅಂತ. ಏನಕ್ಕೆ ಅಂದರೆ ನಮ್ಮದು ಧರ್ಮ ಇದು ಏನು ದೇವಸ್ಥಾನ ಅಲ್ಲ, ನಾವು ಮುಜರಾಯಿ ಇದಕ್ಕೆ ಸಂಬಂಧಪಟ್ಟಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಆಗ ಜಸ್ಟಿಸ್ ರಾಘವೇಂದ್ರ ಚೌಹಾಣ್ ಅವರು ನ್ಯಾಯಮೂರ್ತಿಗಳು ಒಂದು ಅಬ್ಸರ್ವ್ ಮಾಡ್ತಾರೆ, ನೀವು ಈ ನ್ಯಾಯಾಲಯಕ್ಕೆ ಅನೇಕ ವಿಚಾರಗಳನ್ನ ಮುಚ್ಚಿಟ್ಬಿಟ್ಟಿದ್ದೀರಾ. ಸುಪ್ರೀಂ ಕೋರ್ಟಲ್ಲಿ ನೀವು ಹೇಳ್ತೀರಾ ಇದು ದೇವಸ್ಥಾನ ಅಲ್ಲ ಅಂತ, ಮತ್ತೆ ಆ 2015ರಲ್ಲಿ ಒಂದು ಕಡೆ ಹೇಳ್ತೀರಾ ಇಲ್ಲಿ ಸಾರ್ವಜನಿಕ ಇದಕ್ಕೆ ಜನ ಎಲ್ಲ ಬರ್ತಾ ಇರೋದ್ರಿಂದ, ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ನಾವು ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಇದು ದೇವಸ್ಥಾನ ಅಂತ. ಸೊ ನ್ಯಾಯಾಲಯಕ್ಕೆ ಬರ್ಬೇಕಾದ್ರೆ ಅವರೊಂದು ಪದ ಹೇಳ್ತಾರೆ ರಾಘವೇಂದ್ರ ಚೌಹಾಣ್ ಅವರು, being a Dharmadhikari of a temple, he has approached this temple of justice with unclean hands ಅಂತ. ಸೊ ಕೊಳಕಾದ ಕೈಗಳಿಂದ ಇದೆ ಇದಕ್ಕೆ ಹೈಕೋರ್ಟ್ಗೆ ನೀವು ಬಂದಿದ್ದೀರಾ ಅಂತ. ಸೊ ಇದ್ರೊಳಗೆ ಗೊತ್ತಾಗುತ್ತೆ ಅವ್ರ ಕೈ ಎಷ್ಟು ಕೊಳೆಯಾಗಿದೆ. ಹೈಕೋರ್ಟೇ ಹೇಳ್ಬಿಟ್ಟಿದೆ ಕೊಳೆಯಾಗಿದೆ, ಆ ಕೊಳೆ ಜೊತೆಗೆ ಕೊಲೆಗಳು ಸೇರ್ಕೊಂಡ್ಬಿಟ್ಟಿದ್ದಾವೆ ಈಗ. ಸೊ ಆ ಕೊಲೆನೂ ಸೇರ್ಕೊಂಡು ಇವತ್ತು ಇಷ್ಟೆಲ್ಲ ದೌರ್ಜನ್ಯಗಳಾಗ್ತಾ ಇದೆ. ನಮಗೆ ಇಲ್ಲಿ ಯಾವುದೇ ಪಕ್ಷ ಇಲ್ಲ. ನಾನು ಕಾಂಗ್ರೆಸ್ ಆಗಿರ್ಬೋದು, ಪ್ರದೀಪ್ JDS ಆಗಿರ್ಬೋದು, ನಾವೆಲ್ಲ ಒಂದು ನ್ಯಾಯಯುತವಾದಂಥ ಹೋರಾಟಕ್ಕೆ ಜೊತೆಯಾಗಿ ನಿಂತ್ಕೊಂಡಿದ್ದೀವಿ. ಈ ಆರಂಭದಲ್ಲಿ ಈ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ಬೇಕಾದ್ರೆ ಫಸ್ಟು ಚಿನ್ನಯ್ಯ ಬಂದಾಗ ಚಿನ್ನಯ್ಯ ಒಬ್ಬ ಕಳ್ಳ ಅಂತ ಹೇಳ್ತಾ ಇದ್ರು, ಅವನು ಎಣಗಳ ಮೇಲಿರುವಂಥ ಒಡವೆನ ಕದೀತಾ ಇದ್ದ ಅಂತ ಹೇಳ್ತಾ ಇದ್ರು, ಅವನು ತೋರಿಸ್ತಾ ಇರೋ ಜಾಗಗಳಲ್ಲಿ ಬುರುಡೆ ಸಿಗ್ತಾ ಇಲ್ಲ, ಎಣನೂ ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇನ್ನೂ ಎಷ್ಟು ಅಗಿತೀರಾ, ಇನ್ನೂ ಎಷ್ಟು ಅಗಿತೀರಾ? ಯಾರು ಹೇಳ್ತಾ ಇದ್ದಿದ್ದು? BJPಯವರು ಮತ್ತೆ ಅವ್ರನ್ನ ಬೆಂಬಲ ಕೊಡ್ತಾರಲ್ಲ ಕಾಗೆ ಗಿಳಿಗಳು ಇವೆಲ್ಲ. ಸೊ ಅವರೆಲ್ಲ ಅದನ್ನ ಇದು ಮಾಡ್ತಾ ಇದ್ರು. ನಾನು ಈ ಕಾಗೆ ಗಿಳಿಗಳೆಲ್ಲ ಬರೋವಲ್ಲ TV ಚಾನಲ್ಗೆ, ಅವ್ರು ಕೇಳಿದೆ, ಅಲ್ಲ ರೀ ಹಾಗಾದ್ರೆ ವೀರಪ್ಪನ್ 25 ವರ್ಷ ಸಿಕ್ಕಿರ್ಲಿಲ್ಲಪ್ಪ, ಎಷ್ಟೋ ಜನ ಪೊಲೀಸ್ನವ್ರು ಸತ್ತೋಗ್ಬಿಟ್ರು, ಹಾಗಂತ ಹೇಳ್ಬಿಟ್ಟು ಕಾರ್ಯಾಚರಣೆ ನಿಲ್ಲಿಸ್ಬಿಟ್ರಾ? ಕಾರ್ಯಾಚರಣೆ ನಿಲ್ಸಲ್ಲ ಅಲ್ಲ. ಎಲ್ಲಿವರೆಗೂ ಆತ ವೀರಪ್ಪನ್ನು ಅಕ್ರಮ ಮಾಡಿದಾನೆ, ಅನ್ಯಾಯ ಮಾಡಿದಾನೆ, ಅದಕ್ಕೆ ಶಿಕ್ಷೆ ಆಗೋವರೆಗೂ, ವೀರಪ್ಪನ ಕಾನೂನಿನ ಕುಡುಕೆ ಒಳಗಡೆ ಸಿಗಾಕೊಳ್ಳೋವರೆಗೂ ಇದನ್ನ ಕಾರ್ಯಾಚರಣೆ ನಡಿಲೇಬೇಕು. ಅದೇ ರೀತಿ ಎಲ್ಲಿವರೆಗೂ ತಲೆಬುರುಡೆ ಸಿಗುತ್ತೆ, ಎಲ್ಲಿವರೆಗೂ ಆತ ಹೇಳಿರುವಂಥದ್ದು ಸತ್ಯಾಂಶ ವಾಸ್ತವಾಂಶ ಗೊತ್ತಾಗಬೇಕು, ಅಲ್ಲಿವರೆಗೂ ತನಿಖೆ ನಡಿಲೇಬೇಕು. ಆಗ ಒಬ್ರು ಕೇಳಿದ್ರು, ಹಾಗಾದ್ರೆ ನೀವು ಧರ್ಮಾಧಿಕಾರಿಗಳನ್ನ ವೀರಪ್ಪನ್ಗೆ ಹೋಲಿಸ್ತಾ ಇದ್ದೀರಾ ಅಂತ. ನಾನೆಲ್ರಿ ಹೋಲಿಸ್ತೆ, ನಾನು ವೀರಪ್ಪನ ಪ್ರಕರಣವನ್ನ ಇದನ್ನು ತೋರಿಸ್ತೆ ಅಂತ. ಸೊ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲ ಏನೇ ಮಾತಾಡಿದ್ರು ಅವರೇ ಅವ್ರಿಗೂ ಇಸ್ಕೊಂಡ್ಬಿಡ್ತಾರೆ. ನಮ್ಗೆ ಹೇಳ್ತಾ ಇದ್ದಾರೆ, ನಮ್ಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ಯಾರಿಗೂ ಹೇಳ್ತಾ ಇಲ್ಲ. ಇಲ್ಲಿ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ತನಿಖೆ ಮಾಡಿ ಅಂದ್ರೆ ಧರ್ಮಾಧಿಕಾರಿಗೆ ಅವಮಾನ ಅಂತಾರೆ. ಈಗ ಮೊನ್ನೆ ಎಲ್ಲ ನಾವೆಲ್ಲ ಹಿಂದೂ ಈ ಧರ್ಮಸ್ಥಳವನ್ನು ಉಳಿಸ್ಬೇಕು, ಹಿಂದೂಗಳೆಲ್ಲ ಒಂದಾಗಿ ಬನ್ನಿ ಅಂತ BJPಯವ್ರು ಹೋದ್ರು. ಸೊ ಅದ್ರ ಜೊತೆಗೆ ಹುಬ್ಳಿನಲ್ಲಿ ಒಬ್ರು ಜೈನ ಸನ್ಯಾಸಿ ಕೂಡ ಹೇಳಿದ್ರು, ನಾವೆಲ್ಲ ಬಳೆ ಕಟ್ಕೊಂಡು ಬಳೆ ತೊಟ್ಕೊಂಡು ಕೂತಿಲ್ಲ ಅಂತ, ಇವತ್ತು ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಅಂತ. ಮೊನ್ನೆ ಪತ್ರಿಕೆ ನೋಡಿದ್ರೆ ಇವತ್ತು ಜಾತಿ ಸಮೀಕ್ಷೆ ಆಗ್ತಾ ಇದೆಯಲ್ಲ, ಅದರಲ್ಲಿ ಅದೇ ಜೈನ ಮುನಿ ಹೇಳ್ತಾರೆ, ಕಾಲಮಲ್ಲಿ ಹಿಂದೂ ಅಲ್ಲ ಜೈನ ಅಂತ ಬರ್ಸಿ ಅಂತ. ಮತ್ತೆ ಯಾರಿಗ್ರಿ ಮೋಸ ಮಾಡ್ತಾ ಇದ್ದೀರಾ ನೀವು? ಒಂದ್ ಕಡೆ ನೀವೇ ಹೇಳ್ತೀರಾ ನಾವೆಲ್ಲ ಹಿಂದೂಗಳು, ಜೈನ ಧರ್ಮ ಕೂಡ ಹಿಂದೂ ಭಾಗ ಅಂತ. ಸೊ ಇವತ್ತು ನೀವೇ ಹೇಳ್ತೀರಾ ಅದು ಹಿಂದೂ ಧರ್ಮ ಅಲ್ಲ, ನಾವೆಲ್ಲ ಜೈನರು ಅಂತ. ನನ್ನ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಇವತ್ತು ಅಹಿಂಸೆ ಪರಮ ಧರ್ಮ ಅಂತಿದ್ರಲ್ಲ, ಧರ್ಮಸ್ಥಳದಲ್ಲಿ ಇವರು ಅಹಿಂಸೆ ಎಲ್ಲ ಸ್ಟ್ರಾ ಹಾಕೊಂಡು ಮನುಷ್ಯರು ರಕ್ತ ಕುಡಿತಾ ಇದ್ದಾರೆ ಅಂತ.
ಸೊ ಅಂಥ ಒಂದು ಪರಿಸ್ಥಿತಿ ಇವತ್ತಲ್ಲಿದೆ. ಪ್ರದೀಪ್ ಅವರು ಕೂಡ ಆರಂಭದಿಂದನೂ ಈ ಹೋರಾಟದಲ್ಲಿ ಜೊತೆಲಿದ್ದಾರೆ. ನಾವೆಲ್ಲ ಪಕ್ಷಾತೀತವಾಗಿ ಈ ಹೋರಾಟದಲ್ಲಿ ನ್ಯಾಯ ಸಿಗಬೇಕು. ಇವತ್ತು ಮೊನ್ನೆ ಸಿಕ್ತಲ್ಲ, ಈ ವಿಠಲ್ ಗೌಡ್ರು ತೋರಿಸಿದ್ರಲ್ಲ, ಸೊ ಈಗ ತಲೆ ಬುರುಡೆ, ಅಸ್ಥಿ ಪಂಜರ ಎಲ್ಲ ಸಿಕ್ಕಿದೆ. ಇದ್ಯಾರ್ದು? ಕಾಗೆ ಗಿಳಿಗಳ್ದ ಇಲ್ಲ ಗೂಬೆಗಳ್ದ? ಇದೊಂದು ತನಿಖೆ ಆಗ್ಬೇಕು ತಾನೆ. ಸೊ ಇವೆಲ್ಲ ಯಾರ್ದು ಅಂತ SIT ತನಿಖೆ ಮಾಡಬೇಕು. ಈ SIT ರಚನೆ ಆಗೋಕ್ಕೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರ ಮುತುವರ್ಜಿ ತುಂಬ ಇದೆ. ಅವ್ರಿಗೆ ಮೊದಲನೇದಾಗಿ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಪ್ರಕರಣ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಏನಾಯಿತು, ಮುನಿರತ್ನ ಪ್ರಕರಣದಲ್ಲಿ ಏನಾಯಿತು, SIT ಯಾವ ರೀತಿ ತನಿಖೆ ಮಾಡ್ತು, ಅದೇ ರೀತಿ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಈ SIT ಕೂಡ ಆಗಬೇಕು. ಇಲ್ಲಿ ವೇದವಲ್ಲಿ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಇನ್ನು ಯಾರೇ ಆನೆ ಮಾವುತ ಪ್ರಕರಣ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ನ್ಯಾಯ ಸಿಗಲೇಬೇಕು. ತಪ್ಪಿತಸ್ಥರು ಅವರೇ ಮೊದಲನೇದಾಗೆ ಇಂಜೆಕ್ಷನ್ ತೊಗೊಂಡ್ಬಿಡ್ತಾರೆ TV ಇದರಲ್ಲಿ ಮೀಡಿಯಾದಲ್ಲಿ. ಅವ್ರ ಬಗ್ಗೆ ಮಾತಾಡದೇ ಇದ್ರು ಮೀಡಿಯಾ ಇಂಜೆಕ್ಷನ್ ತೊಗೊಂಡ್ಬಿಡ್ತಾರೆ. ಸೊ ಅದರೊಳಗೆ ಗೊತ್ತಾಗುತ್ತೆ ಕಳ್ಳರು ಯಾರು ಅಂತ. ನಾವು ಕಳ್ಳ ಅಂತ ಹೇಳೇ ಇಲ್ಲ, ಆಗಲೇ ಹೋಗ್ಬಿಟ್ಟು ನಾವು ಕಳ್ಳರು ನಾವು ಕಳ್ಳರು ಅಂತ TV media injection ತೊಗೊಂಡ್ಬಂದ್ಬಿಡ್ತಾರೆ. ಸೊ ಅದರಲ್ಲಿ ಗೊತ್ತಾಗ್ತಾ ಇದೆ. ಸೊ ಇದರಲ್ಲಿ ಸತ್ಯಾಂಶ ಹೊರಬರಲಿ. ಈ ಸತ್ಯಾಂಶ ಹೊರಬರೋದಕ್ಕೆ ನಿಮ್ಮೆಲ್ಲರ ಜೊತೆಗೂ ನಾವೆಲ್ಲ ಹೋರಾಟದಲ್ಲಿರ್ತೀವಿ. ತಿಮರೋಡಿ ಅವ್ರದ್ದು ಕೂಡ ಅಷ್ಟೇ. ಈಗ ಅದನ್ನು ಈಗ ಅವ್ರನ್ನೇನು ಮನೆಯಲ್ಲಿ ಏನೋ ಏರ್ ಗನ್ ಸಿಕ್ತು, ಮಚ್ ಸಿಕ್ತು ಅಂತೆಲ್ಲ ಹೇಳ್ತಾರೆ. ಹಿಂದೆ ಪೊಲೀಸ್ನವರು ಒಂದು ಪ್ರಕರಣ ಹಾಕೋರು, ಒಂದು 4 ಜನ ಗುಂಪನ್ನ ಸೇರಿಸ್ಬಿಟ್ಟು ಒಂದು 2 ಲಾಂಗು ತುಕ್ಕಿಡ್ದೋಗಿರೋದು, ಆಮೇಲೆ ಒಂದೆರಡು ಮಾರ್ಕೆಟಿಂದ ತರಿಸ್ಬಿಟ್ಟು, ಆಮೇಲೆ ಒಂದೆರಡು ಕೋಲು, ಒಂದು 4 ಪ್ಯಾಕೆಟ್ ಖಾರದ ಪುಡಿ ಅದನ್ನು ಇಟ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಇವರು ದರೋಡೆ ಮಾಡೋಕ್ಕೆ ಹೊಂಚಾಗ್ತಾಯಿದ್ರು. ಸೊ ಅದಕ್ಕೆ ಇವರೆಲ್ಲ ಗುಂಪು ಸೇರಿದ್ರು, ಇವ್ರನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಸುಮಾರು ಸತಿ ಜಡ್ಜಸ್ ಇದನ್ನ ನೋಡಿ ನೋಡಿ ನೋಡಿ, ಅಲ್ಲ ರೀ ಖಾರದ ಪುಡಿ ಒಂದು ಇದು ಏನೋ ದೊಣ್ಣೆ ಇದನ್ನೆಲ್ಲ ಇಟ್ಬಿಟ್ಟು ದರೋಡೆ ಮಾಡೋಕ್ಕೆ ಸಂಚು ಮಾಡ್ತಾಯಿದ್ರು ಅಂತೀರಿ. ಖಾರದ ಪುಡಿ 5 ರೂಪಾಯಿ ಕೊಟ್ಟರೆ ಸಿಗ್ತದೆ, ಯಾರು ದರೋಡೆ ಮಾರೋನ್ ಖಾರದ ಪುಡಿ ಹಿಡ್ಕೊಂಡು ಈ ರೌಡಿಗಳೆಲ್ಲ ಸಂಚು ಮಾಡ್ತಾರ ಏನೋ ಅಂತ ಕೇಸ್ ಹಾಕ್ತೀರಿ ಅಂದ್ಬಿಟ್ಟು ಬೇಲ್ ಕೊಟ್ಟು ಕಳ್ಸೋರು. ಈಗಲೂ ಅದೇ ರೀತಿ ಆಗ್ಬಿಟ್ಟಿದೆ. ತಿಮರೋಡಿ ಅವ್ರ ಪ್ರಕರಣದಲ್ಲೂ ಕೂಡ ಅಷ್ಟೇ. ಏರ್ಗನ್ನು ನಿಮಗೆ ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಮನೆ ಒಳಗಡೆ ಇಟ್ಕೊಳ್ಳೋಕ್ಕೆ, ಕೋತಿ ಹೊಡಿಯೋಕ್ಕೆ ಇಲ್ಲ ವೆಪನ್ ಟ್ರೈನಿಂಗ್ ಮಾಡೋದಕ್ಕೆ ಅವಕಾಶ ಇದೆ. ಏರ್ಗನ್ ಇಟ್ಕೊಳ್ಳೋದು ಅಪರಾಧ ಅಂತ ಎಲ್ಲಿದೆ? ಅವ್ರೇನಾದರೂ ಬೇರೆ BJP ಮುಖಂಡರುಗಳ ಥರ ತಲ್ವಾರ್ ಹಿಡ್ಕೊಂಬಂದು ಕೇಕ್ ಕಟ್ ಮಾಡ್ತಾರಾ? ಇಲ್ಲ ಇದನ್ನ ಏರ್ಗನ್ ಹಿಡ್ಕೊಂಡು ನಮ್ಮ ಬರ್ತಡೇ ಪಾರ್ಟಿ ಮಾಡಿದ್ದೀನಿ ಅಂತ ಏರಲ್ಲಿ ಶೂಟ್ ಮಾಡಿದಾರಾ? ಎರಡೂ ಮಾಡಿಲ್ಲ. ಸೊ ಈ ಥರ ಪ್ರಕರಣಗಳಿಂದ ಇನ್ನಷ್ಟು ಹೋರಾಟ ಗಟ್ಟಿಯಾಗುತ್ತೆ ಹೊರತು ಇದರಿಂದ ಯಾರೂ ಹಿಂದೆ ಸರಿಯುವಂಥದ್ದು ಏನಿಲ್ಲ. ಸೊ ಈ ಥರ ಪ್ರಕರಣಗಳು ಈ ಫ್ರೀಡಮ್ ಪಾರ್ಕಲ್ಲೇ ಇದ್ದೀವಿ. ಅನೇಕ ಜನ ಸ್ವತಂತ್ರ ಹೋರಾಟಗಾರರು ಇಲ್ಲಿ ಇದ್ದು ಬಂದಂಥವ್ರು. ಇವತ್ತು ಈ ಬಂಧನ, ಈ ಕೇಸು ಪ್ರಕರಣಗಳಿಗೆಲ್ಲ ಎದುರಕ್ಕೋಗ್ಬಿಡಿ, ಎಲ್ಲರ ಜೊತೆನೂ ನಾವೆಲ್ಲ ಇರ್ತೀವಿ. ನಿಮಗೆ ಈ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಧನ್ಯವಾದ. ಎಲ್ರಿಗೂ ನಮಸ್ಕಾರ.
ತಮ್ಮೆಲ್ರಿಗೂ ಗೊತ್ತಿದೆ ಈ ಹೋರಾಟ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂತ. ಆದರೆ ಹೋರಾಟ ಮಾಡುವ ಸಂದರ್ಭದಲ್ಲಿ ಮೊದಲಿಗೆ ದೌರ್ಜನ್ಯ ಷಡ್ಯಂತ್ರವನ್ನ ನಾವೆಲ್ಲ ಎದುರಿಸಿದ್ವಿ. ಆ ಷಡ್ಯಂತ್ರದ ಭಾಗವಾಗಿ ನನ್ನ ಅನೇಕ ಸ್ನೇಹಿತರು, ನನ್ನ ಕ್ಲಾಸ್ಮೇಟ್ಸು, ನನ್ನ ಜೊತೆಲಿ ಓದಂಥವ್ರು ನನ್ನ ವಿರುದ್ಧ ಮಾತಾಡಿದ್ರು ಸಿಟಿ ಕೋರ್ಟಲ್ಲಿ ನಿಂತ್ಕೊಂಡು. ಆದರೆ ನಾನು ಯಾವುದಕ್ಕೂ ಎದುರಲಿಲ್ಲ. ಆದರೆ ಒಂದು ಏನಪ್ಪ ಅಂದರೆ, ಈ ಇಷ್ಟೆಲ್ಲ ಹೋರಾಟಗಳ ನಡುವೆ ನೀವು ಒಂದೇ ಒಂದನ್ನು ಗಮನಿಸಬೇಕು. ಷಡ್ಯಂತ್ರ ಷಡ್ಯಂತ್ರ ಅಂತಾರೆ, ಆದರೆ SIT ರಚನೆ ಆದ ಎರಡೇ ದಿವಸಕ್ಕೆ ಮೊದಲು ನೆಕ್ಸ್ಟ್ ಡೇನೆ ವೀರೇಂದ್ರ ಹೆಗ್ಗಡೆ ಅವರ ಬ್ರದರು ಮುಖ್ಯಮಂತ್ರಿಯವರ ಮನೆಗೆ ಹೋಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಕಾರಣ ಏನು? ಆ ಪ್ರಕರಣದಲ್ಲಿ SITನ ತನಿಖೆ ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಹೊರಗಡೆ ಇಡ್ತಾರೆ. ಅದೇ ಷಡ್ಯಂತ್ರ, ಅದೇ ಷಡ್ಯಂತ್ರ. ಷಡ್ಯಂತ್ರ ಎಲ್ಲಿಂದ ಪ್ರಾರಂಭ ಆಯಿತು ಅಂದ್ರೆ ಆ ಮೊದಲನೇ ದಿವಸದಿಂದನೇ ಪ್ರಾರಂಭ ಆಗಿದೆ. ಹಾಗಾಗಿ ಈ ಯಾವ ಷಡ್ಯಂತ್ರಗಳು, ಈ ಯಾವ ಆಟಗಳು ನಡೆಯಲ್ಲ. ಕಾರಣ ಏನು ಗೊತ್ತಾ? ನೋಡಿ, ಎಷ್ಟೋ ರಾಜಕೀಯ ಸಮಾವೇಶಗಳು ನಡೀತವೆ, 1 ಅವರ್ 2 ಅವರ್ಗೆ ಎದ್ದುಂಟೈತಾರೆ ಜನ. ಆದ್ರೆ ಇವತ್ತು 10:30ಗೆ ಪ್ರಾರಂಭ ಆದಂಥ ಈ ಸಭೆ ಇವತ್ತು 3 ಗಂಟೆ ಆಗ್ತಾ ಇದ್ರು ಕೂಡ ಜನ ಹೀಗೆ ಕೂತಿದ್ದಾರೆ ಅಂದ್ರೆ ಈ ಹೋರಾಟಕ್ಕೆ, ಈ ಸೌಜನ್ಯಕ್ಕೆ ಇರ್ತಕ್ಕಂಥ ಶಕ್ತಿ. ಆ ಕಾರಣದಿಂದ ಈ ಹೋರಾಟ ಕೇವಲ ಧರ್ಮಸ್ಥಳಕ್ಕೆ ಸೀಮಿತವಾಗಿತ್ತು, ನಂತರ ಜಿಲ್ಲೆಗೆ ಬಂತು, ನಂತರ ರಾಜ್ಯಕ್ಕೆ ಬಂತು, ಇವತ್ತು ದೇಶಕ್ಕೆ ಬಂತು, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಅದು ಸೌಜನ್ಯ ಇರುವ ಶಕ್ತಿ. ಸೌಜನ್ಯನ ಮತ್ತೆ ಮತ್ತೆ ನೀವು ಮಣ್ಣಾಕಿ ತುಂಬ್ತಾ ಇದ್ರು ಕೂಡ ಅವಳು ಮತ್ತೆ ಮತ್ತೆ ಎದ್ದು ಬರ್ತಾ ಇದ್ದಾಳೆ ಅಂದ್ರೆ ಅವಳಿಗಿರುವ ದೊಡ್ಡ ಶಕ್ತಿ. ನೀವು ಯಾವುದೇ ಕಾರಣಕ್ಕೂ ಈ ಷಡ್ಯಂತ್ರವನ್ನ, ನಿಮ್ಮ ಷಡ್ಯಂತ್ರವನ್ನ ಮುಚ್ಚಾಕಿ ಸತ್ಯವನ್ನ ಹೊರತರುವ ಪ್ರಯತ್ನವನ್ನ ನಾವೆಲ್ಲ ಹೋರಾಟಗಾರರು ಮಾಡೇ ಮಾಡ್ತೀವಿ ಅನ್ನುವ ಆಶಾಭಾವನವನ್ನ ವ್ಯಕ್ತಪಡಿಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಹೋರಾಟಗಾರರಿಗೆ ಯಶಸ್ಸು ಸಿಗ್ಲಿ, ಈ ಹೋರಾಟಕ್ಕೆ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಈಗ
Thank you.